Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಸಂಡೇ ಪೂಜಾದು ಸೀಮಂತ ಫಂಕ್ಷನ್ ಆಗಿ ನಾವು ಮನೆಗೆ ವಾಪಸ್ ಬಂದ್ವಿ. ನಮ್ಮ ಅತ್ತೆ, ಮಾವ, ನಾದಿನಿ ಎಲ್ಲರೂ ಚಿಕ್ಕತ್ತೆ ಮಗಳು ಮನೆಗೆ ಹೋದರು. ನಾವು ಅದರದ್ದು ನೆಕ್ಸ್ಟ್ ಡೇ ಅಂದರೆ ಮಂಡೇ ರಜಾ ಇತ್ತು, ಗೌರ್ಮೆಂಟ್ ಹಾಲಿಡೇ. ನನ್ನ ಹಸ್ಬೆಂಡ್ಗೆ ಇತ್ತಿಲ್ಲ, ಅವ್ರ ಆಫೀಸ್ಗೆ ಹೋದರು. ನಾವು ಮತ್ತೆ ಪೂಜಾ ಮನೆಗೆ ಹೋದ್ವಿ. ನಮ್ಮ ಅತ್ತೆ, ಅವ್ರ ತಂಗಿ ಎಲ್ಲರೂ ಸೇರಿಕೊಂಡು ಅಡುಗೆ ಎಲ್ಲ ಮಾಡಿ ಪೂಜಾಗೆ ಬಡಿಸ್ಬೇಕು ಅಂತ. ಯಾಕೆ ಅಂದರೆ ಅವಳು ಯಾರ ಮನೆಗೂ ಹೋಗೋಕ್ಕಾಗ್ತಾ ಇತ್ತಿಲ್ಲ, ಯಾಕೆಂದರೆ ಡಾಕ್ಟರ್ ಟ್ರಾವೆಲಿಂಗ್ ಮಾಡೋಂಗಿಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ಎಲ್ಲರೂ ಅಡುಗೆ ಎಲ್ಲ ಮಾಡಿ ಅವಳಿಗೆ ಊಟಕ್ಕೆ ಬಡ್ಸೋಕ್ಕೆ ಅಂತ. ಸೊ ಇದೊಂಥರ family get-together ಅಂತ ಹೇಳ್ಬೋದು.
ಮುಸ್ತಫಾ.
ಕರೆಕ್ಟ್, ಅವತ್ತು ಯಾರೋ ಹೆಸರಿಟ್ಟಿದ್ದು ಅದನ್ನ, ಪುಷ್ಪ ಆಂಟಿನೇ ಹೆಸರಿಟ್ಟಿದ್ದು. ಓ ಆಂಟಿ, ನೀವೇ ಸಾರ್ಥವಾಗಿಲ್ಲ ಮುಸ್ತಫಾ.
ಮುಸ್ತಫ ಕ್ಯಾಪ್ದಾಗಿ ನಾನು ಫೋಟೋ ಹೊಡಿತಿರ್ತಾನ.
ಸುಮ್ಮನೆ ಫೋಟೋ ಹೊಡಿತಾ ಇರ್ತದೆ, ನಾನೇ
ಏ ಕೈ ಹಿಡ್ಕೊಂಡಿರೋ ಮಕ್ಕಳ, ಶಿವಾನಿ, ಶಿವಾನಿ, ಡೋರ್ ಓಪನ್ ಇಡು. ಅಂಕಲ್ ಎಲ್ಲರಿಗೂ ಕಳಿಸ್ತಾರೆ, ಬೇರೆ ಏನಾದ್ರು
ಏ ಬಾಲದಿರೆ, ಏಯ್ ಬರೇ ರಾಜಕೀಯ.
ತೋರ್ಸಮ್ಮ ಇನ್ನೊಂದ್ಸರಿ ನೋಡೋಣ.
ಸೊ ನಾನು ಪೂಜಾ ಮನೆ ರೀಚ್ ಆಗಿದ್ದು ಅರೌಂಡ್ ಲೆವೆನ್ ಓ ಕ್ಲಾಕ್ ಹಾಗೆ. ನಮ್ಮ ಅತ್ತೆ, ಅತ್ತೆ ತಂಗಿದಿರು, ನನ್ನ ನಾದಿನಿದಿರು ಎಲ್ಲರೂ ಸೇರಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಮಾತಾಡಿಕೊಂಡು ಕೂತಿದ್ರು. ನಾನು ಸತ ಹೋಗಿ ಜಾಯ್ನ್ ಆದೆ. ಸೊ ಫಂಕ್ಷನ್ಸ್ನಲ್ಲೇ ಎಲ್ಲ ರಿಲೇಷನ್ಸು ಸಿಗೋದು. ಹಾಗೆ ಹರಟೆ ಹೊಡ್ಕೊಂಡು ಮಾತಾಡ್ತಾಯಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಒನ್ ಓ ಕ್ಲಾಕ್ ಆಗೇ ಹೋಯಿತು. ಸೊ ಎಲ್ಲರೂ ಸೇರಿಕೊಂಡು ಊಟನೆಲ್ಲ ಬಡಿಸಿದ್ವಿ. ಸೊ ಎಲ್ಲ ಏಜ್ ಆದವರಿದ್ದರು. ಸೊ ಅವ್ರಿಗೆಲ್ಲ ಮಂಡಿ ನೋವಿತ್ತು, ಯಾರೂ ಕೆಳಗಡೆ ಕುತ್ಕೊಳ್ಳಿಲ್ಲ, ಎಲ್ಲ ಸೋಫಾ ಮೇಲೆ ಕುತ್ಕೊಂಡಿದ್ರು. ಸೊ ಅವ್ರಿಗೆಲ್ಲರಿಗೂ ಊಟನ ಬಡಿಸ್ತಾ ಇದ್ವಿ. ನನ್ನ ನಾದಿನಿ ಬೇಗ ಹೋದ್ಲು, ಯಾಕೆ ಅಂದರೆ ಅವರ ಮಕ್ಕಳಿಗೆ ಸ್ವಲ್ಪ ಜ್ವರ ಬಂದಿತ್ತು, ಹುಷಾರಿತ್ತಿಲ್ಲ. ಸೊ ಅವ್ರು ಹೋದರು. ಅದಾದಮೇಲೆ ನೆಕ್ಸ್ಟು ನನ್ನ ಕೋ ಸಿಸ್ಟರ್ ಅವರು ಸತ ಹೊರಟರು ಮೈಸೂರಿಗೆ, ಯಾಕೆಂದರೆ ನೆಕ್ಸ್ಟ್ ಡೇಯಿಂದ ಸ್ಕೂಲೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ನಾವೆಲ್ಲ ಬೆಂಗಳೂರಲ್ಲೇ ಇದ್ದವರು ಸ್ವಲ್ಪ ಹೊತ್ತು ಹಾಗೆ ಮತ್ತೆ ಮಾತಾಡಿಕೊಂಡು ಊಟಕ್ಕೆ ಕೂತ್ಕೊಂಡ್ವಿ.
ಸೊ ಊಟಕ್ಕೆ ಕರ್ಗಡುಬು, ಪಲ್ಯ, ಕೋಸಂಬರಿ ಎಲ್ಲ ಮಾಡಿದರು. ಸೊ ಒಬ್ಬಟ್ಟಿನ ಸಾರಂತೂ ತುಂಬಾ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಸೋದರತ್ತೆದಿರು ಪೂಜಾಗೆ ಕಡಲೆ ಬೆಲ್ಲ ಶಾಸ್ತ್ರನ ಮಾಡಿದರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾನು ಸಾಯಂಕಾಲ six thirty seven o'clock ಆಗಿತ್ತು ಮನೆ ರೀಚ್ ಆದಾಗ. ಸೊ ಟೂ ಡೇಸು ನಾನು ಯಾವುದೇ ರೀತಿ ವೀಡಿಯೋಸ್ನ ಮಾಡಲೇ ಇಲ್ಲ, ಯಾಕೆಂದರೆ ಫುಲ್ ಸ್ಟ್ರೈನ್ ಆಗಿದ್ದೆ. ಸೊ ಒನ್ ವೀಕಿಂದ, ಯಾಕೆಂದರೆ ಹಬ್ಬ, ಗೌರಿ ಗಣೇಶ, ಅದಾದಮೇಲೆ ನನ್ನ ಫ್ರೆಂಡ್ಸ್ದು ಬರ್ಡೇ ಪಾರ್ಟೀಸ್ ಇತ್ತು, ಅದಾದಮೇಲೆ ಪೂಜಾದು ಸೀಮಂತ ಫಂಕ್ಷನು. ಸೊ ಕಂಟಿನ್ಯೂಸ್ ಆಗಿ ಹಬ್ಬ ಫಂಕ್ಷನ್ಸ್ ಎಲ್ಲ ಇತ್ತು. ಸೊ ರೆಸ್ಟ್ ಮಾಡೋಣ ಅಂತ ಟೂ ಡೇಸ್ ವೀಡಿಯೋಸೇ ಮಾಡಲಿಲ್ಲ. ಸೊ ಅದ್ರದ್ದು ನೆಕ್ಸ್ಟ್ ಡೇ ನನ್ನ ಕಸಿನ್ ಸಿಸ್ಟರ್ ಕೂಡ ಬಂದಳು ಊರಿಂದ.
ಈಗ ಊರಿಂದ ಬರ್ತಾ ಇದ್ದಾರೆ. ಹಾ,
ಹಾಯ್.
ಇವ್ರು ಕಾಲೇಜ್ ಸೇರ್ಕೋಬೇಕು ಇಂಜಿನಿಯರಿಂಗು, ಅದಕ್ಕೆ ನಮ್ಮನೆ ಹತ್ರನೇ ಕಾಲೇಜು, ಅದಕ್ಕೆ ಇವಾಗ ಸಾಯಂಕಾಲ ಬಂದಿದ್ದಾರೆ. ನಾಳೆ ಬೆಳಗ್ಗೆ ಕಾಲೇಜ್ಗೆ ಹೋಗಬೇಕು. ಸೊ ಇವಾಗ ಮಕ್ಳ ಜೊತೆ ಆಟ ಆಡ್ತಾ ಇದ್ದಾರೆ ಸದ್ಯಕ್ಕೆ ಅಷ್ಟೇ.
ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾ, ಚಿಕ್ಕಿ ಮನೆಗೆ ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಹಾಂ, ನೆಕ್ಸ್ಟ್ ಇಲ್ಲೇ ಹತ್ರ ಇರ್ತಾರೆ, ನೋಡೋಣ.
ಬರ್ತಾ ಇರ್ತೀನಿ ಅವಾಗ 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 ಬರ್ತಾ ಇರ್ತೀನಿ.
ಏನು ಕೇಳು, ನೋಡೋಣ ನೋಡೋಣ ಯಾವಾಗ ಬರ್ತೀರಾ ಅಂತ.
ಅಲ್ವೇನೋ ಬರ್ಲಾ ನಿಮ್ಮ ಮನೆಗೆ ಬರ್ಲಾ ಯಾವಾಗಲೂ ಬರ್ಲಾ?
ಹ್ಞೂ, ಹಾಂ ಹಾಂ,
ಚಾಕಿ ತಗೋ ಬರ್ಲಾ?
ಅಕ್ಕ.
ಸೊ ಚಿಕ್ಕಪ್ಪನ ಮಗಳು ಮನೆಗೆ ಬಂದಿದ್ಲು, ಫುಲ್ ಖುಷಿ ನನಗಂತೂ. ತುಂಬ ದಿವಸದ ಮೇಲೆ ಅವರು ಬರ್ತಾ ಇರೋದು. ಫಂಕ್ಷನ್ಸ್ ಟೈಮಲ್ಲಿ ಎಲ್ಲರೂ ಬರೋರು, ನಾವು ಕೂಡ ಫಂಕ್ಷನ್ಸ್ ಟೈಮಲ್ಲಿ ಹೋಗ್ತಾ ಇದ್ವಿ. ಇವಾಗ ಫಸ್ಟ್ ಟೈಮು ಮಗಳನ್ನ ಕರ್ಕೊಂಡು ಮನೆಗೆ ಬಂದಿರೋದು. ಸೊ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರ್ಸೋಕ್ಕೆ ಅಂತ. ಅವ್ರ ಕಾಲೇಜು ನಮ್ಮನೆ ಹತ್ರನೇ ಇರೋದು. ಸೊ ಅದಕ್ಕೆ ಹೇಳಿದೆ ಇಲ್ಲಿಗೆ ಬಾ ನಮ್ಮನೆಗೆ ಅಂತ. ಸೊ ನನ್ನ ಮಕ್ಕಳಂತೂ ಫುಲ್ ಖುಷಿ, ಅಕ್ಕನ ಜೊತೆ ಆಟ ಆಡ್ತಾಯಿದ್ರು. ನನ್ನ ಮಕ್ಕಳಿಗೆ ಮನೆಗೆ ಯಾರೇ ಗೆಸ್ಟ್ ಬಂದರೂ ಅವ್ರಿಗಂತೂ ಫುಲ್ ಖುಷಿ, ಹೋಗಬೇಡಿ ಇಲ್ಲೇ ಇರಿ ಅಂತ ಹೇಳ್ತಾ ಇರ್ತಾರೆ ಯಾರೇ ಬಂದ್ರೂ. ಸೊ ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ವಿ. ನಮ್ಮ ಅತ್ತೆನೂ ಇದ್ದರು. ಸೊ ಎಲ್ಲರೂ ಮಾತಾಡಿಕೊಂಡು ಸಾಯಂಕಾಲ ಕಾಫಿ ಕುಡ್ಕೊಂಡು ಇದ್ವಿ. ಸೊ ಅದಾದಮೇಲೆ ಮತ್ತೆ ಮಮ್ಮಿ ಮನೆಗೆ ಹೋದ್ವಿ, ಏಕೆಂದರೆ ಮಮ್ಮಿ ಮನೆ ನಮ್ಮ ಮನೆಗೆ ಹತ್ರನೇ. ಸೊ ಅಲ್ಲೂ ಕುತ್ಕೊಂಡು ಎಲ್ಲ ಮಾತಾಡ್ತಾ ಇದ್ವಿ.
ಸೊ ವಚನ ಬಂದಿದ್ದಾಳೆ, ಅದಕ್ಕೆ ಇವಾಗ ಪಕೋಡಗೆ ರೆಡಿ ಮಾಡ್ತಾ ಇದ್ದೀವಿ ರಾತ್ರಿ ಊಟಕ್ಕೆ.
ಏನೇನು ಸ್ಪೆಷಲ್ ಮಾಡ್ತಿದ್ದೀರಾ?
ಏನ್ ಸ್ಪೆಷಲ್ ಅಂದ್ರೆ ಗಸಗಸೆ ಪಾಯಸ, ಪಕೋಡ, ಕೋಸಂಬರಿ, ನುಗ್ಗೆಕಾಯಿ ಸಾರು. ಸಾಕಾ?
ಬೇಜಾನಾಗೋಯ್ತಿದೆ.
ವೆಜ್ ಆಗೋಯ್ತಾ? ಸೊ ನಿಮ್ಗೆ ಸ್ವೀಟಲ್ಲಿ ಪಾಯಸ ಇಷ್ಟನಾ?
ಚಾನ್ಸೇ ಇಲ್ಲ, ಸ್ವೀಟ್ ಮುಟ್ಟೋದೇ ಇಲ್ಲ ನಾನು, ಬರೀ ಖಾರ.
ಮತ್ ನಾವು ಪಾಯಸ ಮಾಡ್ಬಿಟ್ಟಿದೀವಿ, ತಿನ್ಲೇಬೇಕಲ್ವಾ?
ಪಾಯಸ ಹಾಸನಿಗೆ ಪಾರ್ಸಲ್ ತಗೊಂಡು ಹೋಗ್ತೀವಿ.
ಸರಿ, ಮತ್ತೆ ಪಾರ್ಸಲ್ ಕಳಿಸ್ತೀನಿ ನಾಳೆ. ಓಕೆ,
ಇದು ತಿಂತೀವಿ, ಬೋಂಡ ತಿಂತೀವಿ.
ಇದು ತಿಂತೀರಾ? ಖಾಲಿ ಮಾಡ್ತೀರಾ? ನಮ್ಗೆ ಬಿಡಲ್ವಾ? ಆ ರೇಂಜಿಗೆ. ಓಕೆ,
ಮೊಬೈಲ್ ಹಿಂಗ್ ನೋಡ್ತಾ ಇದ್ರೆ
ಕಲ್ಸ ಆಮೇಲೆ ಹಾಕೋಣ.
ಆನ್ ಮಾಡಿ ಅದು.
ಇರಪ್ಪ, ಅನ್ನ ಆಗ್ಬಿಡ್ಲಿ. ಅನ್ನ ಆದ್ಮೇಲೆ ಆ?
ಆರುತ್ತಾ ಆರುತ್ತಾ ಈ ಕಡೆ?
ಹಂಗಲ್ಲ, ಅನ್ನ ಆದ್ಮೇಲೆ ಪಕೋಡಾಗ ಹಾಕ್ತೀನಿ, ಬಿಸಿ ಪಕೋಡ ಹಾಕ್ತೀನಿ. ಇದು ನಮಗೆ ಅಂತ ಮಾಡಿದೆ, ನನ್ನ ಮಕ್ಳಿಗೆ ಬೇರೆ ಮಾಡಬೇಕು.
ಓ, ಮತ್ತೆ ಹೆಚ್ಕೋಬೇಕಾ?
ಇಲ್ಲ, ಹೆಚ್ಚಿದ್ದೆ.
ಹ್ಮ್
ಅವರಿಗೆ ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಅವರಿಗೆ ಖಾರದ ಪುಡಿ. ಖಾರ ತಿಂತಾರ, ಖಾರ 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 ಅಂತಾರೆ.
ಹ್ಮ್
ಅದಕ್ಕೆ ಖಾರದ ಪುಡಿ ಹಾಕಿ.
ಖಾರ ತಿಂತಾರ?
ಖಾರ ತಿನ್ನಲ್ಲ, ಸಾರಿ, ಖಾರ ತಿನ್ನಲ್ಲ. ಅದಕ್ಕೆ ಅವರಿಗೆ ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಖಾರದ ಪುಡಿ ಹಾಕ್ತಾ ಇದ್ದೀನಿ. ಅವರಿಗೆ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ.
ಬಜ್ಜಿ ತಿಂತಾರಾ?
ಬಜ್ಜಿ ಅಂದ್ರೆ ಎಲ್ಲ ಬಿಚ್ಚಿ ಬರೀ ಕಡಲೆ ಹಿಟ್ಟು ತಿಂತಾರೆ. ಅದಕ್ಕೆ ಅವ್ರಿಗೆ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ಅವ್ರಿಗೆ ಪಕೋಡ ಸಖತ್ ಇಷ್ಟ.
ಹೌದಾ ಚಿನ್ನಿ, ನಿಂಗೆ ಇಷ್ಟನಾ ಪಕೋಡ? ಇಷ್ಟನಾ?
ಹಾ, ಪಕೋಡ ಇಷ್ಟ ನಮ್ಮ ಬೇಬೀಸ್.
ನಂಬಲ್ಲ ಕಲ ನೀನು, ಒಂದು ಮಗ್ಗಿಲ್ಲ ಹಂಗ್ ಬಿಡೋದಂತ. ಮೊನ್ನೆ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡಿಸಿದ್ವಾ, ಅದು ಹೂ ಕುಯ್ಕೊಂಡು ಹೋಗೋದು ಎಲ್ಲ ಊರು.
ಹೌದು,
ಸಿ ಸಿ ಕ್ಯಾಮ್ರಾದಲ್ಲಿ ತೋರಿಸ್ತವ್ರು ನೋಡಿ ಹೂವಿನ ಕಳ್ಳ.
ಈಗ ಸಿ ಸಿ ಕ್ಯಾಮ್ರಾ ಹಾಕ್ಸಿದಾರಾ ಮನೇಲೇನಾ?
ಹ್ಞೂ, ತೋಟದ ತೋಟದ ಮನೆ ಅಲ್ವಾ, ಕಾಯೆಲ್ಲ ಬಿದ್ದಿರುತ್ತೆ, ಇಲ್ಲಿ ಹೋಗೋದು ಕಡಿಮೆ ಅಲ್ಲ, ಹಂಗಾಗಿ ಯಾರು ಹೋಗ್ತಾರೆ ಯಾರು ಬರ್ತಾರೆ ಗೊತ್ತಾಗುತ್ತಲ್ಲ ಈಗ.
ಹಂಗೆ
ಹ್ಞೂ, ತೋಟದ ಮನೆ ಅಲ್ವಾ, ಏನೂ ಬಿಡಲ್ಲ.
ಬಿಡಲ್ಲ ಊರಲ್ಲಿ.
ನರ್ಸರಿ
ಮನೆ ಮುಂದ್ಗಡೆ ಹೂನೇ ಬಿಡಲ್ಲ. ಭಾಳ ಚೆನ್ನಾಗೈತಂತಲ್ಲ ಮಂಗ್ಳೂರಲ್ಲಿ.
ಮಾಡ್ಬೇಕು ನೋಡಕ್ಕೆ ಒಂದು ಚೆನ್ನ.
ಮಂಗ್ಳು ಹೇಳಿದ್ಲು ನನಗೆ, ನಮ್ಮ ಚಿಕ್ಕಮ್ಮನ ಮಗಳು ಚಿಕ್ಕಳೋಗಿದ್ದಾಳೆ.
ಆಯುಧ ಪೂಜೆ ಆಗಿ ಮಾರನೇ ದಿವಸ ಜಾತ್ರೆ ಅದು.
ಹೌದಾ?
ಹ್ಞೂ, ಎಷ್ಟು ದಿವಸ? ಇಂಜಿನಿಯರ್ಗಳು ಕವರ್ ಇಟ್ಕೊಂಡು ದಾರಲ್ಲಿ ಹೂವು ಎಲ್ಲೆಲ್ಲಿ ಸಿಗುತ್ತೆ ಕಿತ್ಕೊಂಡ್ಬಂದು ಮನೆಗೆ ಇಟ್ಟು ಡ್ಯೂಟಿಗೆ ಹೋಗ್ತಾರೆ. ನೀವು ನಾವೇ ಹೋಗಲ್ಲ ಅಮ್ಮ.
ಅಲ್ವಾ?
ಹ್ಮ್,
ಇಲ್ಲಿ ಬಜ್ಜಿ ಮಾಡ್ತಾ ಇದ್ದಾರೆ.
ಹ್ಞೂ.
ಒಂದು ಟೇಸ್ಟ್ ನೋಡ್ದಾ?
ಸ್ಪೂನ್ ತಗೊಂಡ್ ಬಾ.
ಅವರು ಕೆಳಗೆ ಕುತ್ಕೊಂಡು ಊಟ ಮಾಡ್ತವ್ರೆ.
ಊಟ ಮಾಡ್ತೀಯಾ?
ದೊತ್ತಮ್ಮ. ಹ್ಮ್
ಹಾ, ದೊಡ್ಡಮ್ಮ ಫ್ಲೂಕಲ್ಲಿ ಬಂದ್ಬಿಡುತ್ತೆ, ಆವಾಗ ಕರೆಕ್ಟಾಗಿ ಅದು ಪ್ರೊನೌನ್ಸ್ ಮಾಡ್ತಾರೆ.
ಯಾರು ಚಿನ್ನಿ?
ಸೊ ಈ ಥರ ಒಟ್ಟಿಗೆ ಕುಟ್ಕೊಂಡು ಊಟ ಮಾಡೋದಂದರೆ ಎಷ್ಟು ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಬಂದಿದ್ದಿಲ್ಲ, ಅವ್ರು ಲೇಟಾಗಿ ಬಂದರು ಆಫೀಸಿಂದ. ಸೊ ಅದರದ್ದು ನೆಕ್ಸ್ಟ್ ಡೇ ಅವರಿಗೆ ಕಾಫಿ ಮಾಡಿ ರವಾ ಇಡ್ಲಿ ಆಲೂ ಸಾಗು ಮಾಡಿದ್ದೆ.
ಮೊಟ್ಟೆ ಹಾಲು ಹಾಕೊಂಡು ಕುಡಿಸ್ಕೊಂಡ್ ಕೂತವನು.
ಯಾಕೆ ಕೆಳಗಡೆ ಕೂತಿದ್ದೀಯ? ಮೇಲೆ ಕೂರ್ಬೇಕಿತ್ತು. ವಚನ ಹೆಂಗಿದೆ? ವಚನ ಸೂಪರಾ?
ಖಾರ ಖಾರವಾಗಿ ಸಖತ್ತಾಗಿದೆ.
ಚೆನ್ನಾಗಿದೆಯಾ? ಮೇಡಮ್ ಅವ್ರಿಗೆ ನೆಗಡಿ ಆಗ್ಬಿಟ್ಟಿದೆ, ಅವ್ರಿಗೆ ಬೇಡ ಬೇಡ.
ಸೊ ಅವರು ಮನೆಯಿಂದ ತಿಂಡಿ ತಿಂದ್ಕೊಂಡು ಕಾಲೇಜಿಗೆ ಹೊರಟರು. ಕಾಲೇಜ್ ಕ್ಯಾಂಪಸ್ಸು, ಫೀಸು ಎಲ್ಲ ವಿಚಾರಿಸ್ಕೊಂಡು ಬರ್ತೀವಿ ಅಂತ. ಸೊ ಅವರು ಡೈರೆಕ್ಟಾಗಿ ಮಮ್ಮಿ ಮನೆಗೆ ಬಂದರು. ಸೊ ಮಮ್ಮಿ ಮಧ್ಯಾಹ್ನಕ್ಕೆ ಪಲಾವು, ಮೊಸರು ಬಜ್ಜಿ ಎಲ್ಲ ಮಾಡಿದರು. ಸೊ ಎಲ್ಲ ಮಾತಾಡಿಕೊಂಡು ಕೂತ್ಕೊಂಡ್ವಿ. ಸಾಯಂಕಾಲ ಎಲ್ಲರೂ ಹೋಟೆಲ್ಗೆ ಹೋದ್ವಿ. ಸೊ ನನ್ನ ಚಿಕ್ಕಪ್ಪನ ಮೊಮ್ಮಗಳು ಸತ ವ್ಲಾಗ್ಸ್ನ ಮಾಡ್ತಾಳೆ. ಸೊ ಚೆರಿ ವ್ಲಾಗ್ಸ್ ಬೈ ವಚನ ಅಂತ. ಸೊ ಅವಳ ಚಾನಲು ಸತ ಸಬ್ಸ್ಕ್ರೈಬ್ ಮಾಡಿ. ರೀಸೆಂಟಾಗಿ ಅವಳು ಚಾನಲ್ನ ಓಪನ್ ಮಾಡಿರೋದು. ಸೊ ಅವಳಿಗೂ ಸತ ಸಪೋರ್ಟ್ ಮಾಡಿ. ಸೊ ಮಕ್ಕಳಿಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ನ ಕೊಡಿಸಿದ್ದೆ, ಅವ್ರಿನ್ನೇನು ತಿನ್ನಲ್ಲ. ಬೇಬಿ ಕಾರ್ನ್ ಮಂಚೂರಿ ಎಲ್ಲನೂ ಆರ್ಡ್ರ್ ಮಾಡಿದ್ವಿ. ಸೊ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಮನೆ ಹತ್ರನೇ ಇರೋದು ಉಡುಪಿ hotel.
Laying low, no place to go. Sunlight dances through the window. Lazy haze fills up the room.
So ಹೋಟೆಲಲ್ಲಿ ಊಟ ಎಲ್ಲ ಮಾಡಿಕೊಂಡು ನಾವು ಸತ ಹೊರಟ್ವಿ. ಸೊ ಆಚೆ ಕಡೆ ನಾವು ಮೂರು ಜನ ಅಕ್ಕ ತಂಗಿಯರು ಸ್ವಲ್ಪ ಹಾಗೆ ಮಾತಾಡ್ತಾ ಇದ್ವಿ. ಸೀರಿಯಲ್ ಬಗ್ಗೆ ನಮ್ಮ ಅಕ್ಕ ಹೇಳ್ತಾ ಇದ್ಲು, ಸ್ಟೋರಿ ಈ ಥರ ಇದೆ ನೆಕ್ಸ್ಟ್ ಎಪಿಸೋಡಲ್ಲಿ ಅಂತ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು, like, share, comment and subscribe to my channel.
ಹೋಲಿ ಪಾಪ ಅಳ್ತಾ ಇದ್ದಾಳೆ.
ಅವಳ ಅಜ್ಜಿ ಜೊತೆ ಮಾತಾಡಕ್ಕೆ
ಅವ್ರು ಕರ್ಕೊಂಬಂದ್ ಬಿಡ್ತಲ್ ಬಾರೆ.
ಮಾತಾಡ್ತೀಯಾ? ಅಲ್ಲಿ ಹೋಗ್ತೀಯಾ? ಹೋಗ್.
ಹೆಂಗಾದ್ರೂ
ಹಿಂಗೆ ಬಂದ್ಬಿಟ್ರೆ ಯಪ್ಪ.
ಅವ್ರನ್ನ ಬಿಟ್ಬಿಟ್ ಬನ್ನಿ.
ಈಗ ಅವ್ರನ್ನ ಬಿಟ್ಟು ನಮ್ಮನ್ ಕರ್ಕೊಂಡು ಹೋಗು.
ಹಾ, ಜಾಗ ಇಲ್ವಲ್ಲ ಕೂರಕ್ಕೆ.
ಈಗ ಆಗಲ್ಲ, ನಾವು ಬರ್ತಾ ಇರ್ತೀವಿ.
ಹಾ, ಅವ್ರ ಜೊತೆ ಬರ್ತೀನಿ.
ಇವ್ರ ಮನೆಗ್ ಬಿಟ್ಟು ಬಾ, ಬೇಗ ಬಾ, ಇಲ್ಲೇ ಬರ್ತಾ ಇರ್ತೀವಿ.
ನಡ್ಕೊಂಡ್ ಬರ್ತಾ ಇರ್ತೀವಿ.
ಇವ್ರ ಅಮ್ಮಯ್ಯನ ಹತ್ರ ಬಿಟ್ಟು ಬರ್ತೀನಿ.
ಅಮ್ಮಯ್ಯನ ಹತ್ರ ಬಿಟ್ಟು ಬಾ.
ಹಾ, ಶಶಿ, ಹಾ ಶಶಿ, ಹಾ, ಓಕೆ
ಬಾಯ್.
ಹ್ಮ್
bye.
ಬಾಯ್, ಬೇಗ ಬನ್ನಿ,
ಬಾಯ್ ಬಾಯ್.
Okay okay bye. Phone ಮಾಡು, ಫೋನ್ ಮಾಡು.
ನಡ್ಕೊಂಡ್ ಬರ್ತಾ ಇರ್ತೀವಿ. ಜೀವನ ಹೋದ್ನಾ? ಇಲ್ಲೇ ಇದಾನಲ್ಲ.